ಕೇರಳ ಮಹಾಮಾಂತ್ರಿಕರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್, ನಿಮ್ಮ ಮುಂದಿನ ಭವ್ಯ ಭವಿಷ್ಯವನ್ನು ಫೋನಿನಲ್ಲೇ ತಿಳಿಸುವ ಮಹಾ ದೈವಜ್ಞ, ಮಾಂತ್ರಿಕ ಶಕ್ತಿಗಳ ಮಹಾ ಸಿದ್ಧಿ ಪುರುಷ ಪಂಡಿತ್. ಇಷ್ಟಪಟ್ಟವರು ನಿಮ್ಮವರಾಗಬೇಕೇ? ಪ್ರೀತಿ ಪ್ರೇಮದಲ್ಲಿ ಸಮಸ್ಯೆ, ಸಂತಾನ ಸಮಸ್ಯೆ, ಮದುವೆ ವಿಳಂಬ, ವಿದ್ಯೆ, ಉದ್ಯೋಗ, ಆರೋಗ್ಯ ಸಮಸ್ಯೆ, ಹೀಗೆ ನಿಮ್ಮ ಸಮಸ್ಯೆಗಳು ಯಾವುದೇ ಆಗಿದ್ದರೂ ಪುರಾತನ ರುದ್ರಿಣಿ ದೈವೋಚ್ಚಾಟನಾ ಪೂಜೆಯಿಂದ, ಮಾಂತ್ರಿಕ ತಾಂತ್ರಿಕ ವಿದ್ಯಾಶಕ್ತಿಗಳಿಂದ, ಅಷ್ಟಮಂಗಳ ದಿಗ್ಬಂಧನ ಪೂಜಾ ವಿಧಿವಿಧಾನಗಳಿಂದ, ಯಂತ್ರತಂತ್ರಗಳ ಶಕ್ತಿಯಿಂದ ಕೇವಲ ಎರಡು ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ.
ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟ ಹುಡುಗ ಅಥವಾ ಹುಡುಗಿಯನ್ನ ವಶೀಕರಣ ಮಾಡಬೇಕೆಂದರೆ ಖಂಡಿತ ಈ ತಂತ್ರವನ್ನ ಮಾಡಿದರೆ ಸಾಕು. ವೀಕ್ಷಕರೇ, ಕೇವಲ ಒಂದು ನಿಂಬೆಹಣ್ಣು, ಕರ್ಪೂರ ಮತ್ತೆ ನೀವು ಇಷ್ಟಪಡುವ ವ್ಯಕ್ತಿಯ ಫೋಟೋ, ನಿಮ್ಮ ಫೋಟೋದಿಂದ ಈ ತಂತ್ರವನ್ನ ಮಾಡಬೇಕಾಗುತ್ತದೆ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ನೀವು ಗುರೂಜಿಯವರ ಫೋನ್ ನಂಬರ್ಗೆ ಕರೆ ಮಾಡಿದ್ರೆ ಅವರು ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಕೇವಲ ಕೆಲವೇ ದಿನಗಳಲ್ಲಿ ಶಾಶ್ವತವಾಗಿ ಪರಿಹರಿಸಿಕೊಡುತ್ತಾರೆ. ಹಿಂದೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಫೋನ್ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆದುಕೊಳ್ಳಿ. ವೀಕ್ಷಕರೇ, ಈ ತಂತ್ರ ಮಾಡೋದಕ್ಕೆ ಎರಡು ನಿಂಬೆಹಣ್ಣನ್ನು ತಗೊಳ್ಳಿ, ನಂತರ ಇಬ್ಬರ ಫೋಟೋ ತಗೊಳ್ಳಿ, ಅದರ ಹಿಂದೆ ಇಬ್ಬರ ಹೆಸರನ್ನ ಬರೆಯಬೇಕು. ನಂತರ ನಿಂಬೆಹಣ್ಣಿನ ಮೇಲೂ ನಿಮ್ಮಿಬ್ಬರ ಹೆಸರನ್ನ ಬರೆದು ಆ ಹಾಳೆಯನ್ನಿಟ್ಟು ಕರ್ಪೂರವನ್ನ ಬೆಳಗಿಸಬೇಕು. ನಂತರ ನಿಂಬೆಹಣ್ಣುಗಳನ್ನ ಈ ರೀತಿಯಾಗಿ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆಯ ಬಾಗಿಲಿನಲ್ಲಿ ಯಾರಿಗೂ ಕಾಣದಂತೆ ಗೌಪ್ಯವಾಗಿ ಕಟ್ಟಿಡಬೇಕು. ಹೀಗೆ ಮಾಡಿದರೆ ಆ ವ್ಯಕ್ತಿ ಕೆಲವೇ ದಿನಗಳಲ್ಲಿ ನಿಮ್ಮನ್ನ ಬಿಟ್ಟು ಹೋಗಿದ್ರೆ ಅಥವಾ ನಿಮ್ ಜೊತೆ ಮಾತಾಡ್ತಿಲ್ಲ ಅಂದ್ರೆ, ನಿಮ್ ಜೊತೆ ಅವರು ಮುಂಚೆ ತರ ಚೆನ್ನಾಗಿಲ್ಲ ಅಂದ್ರೂ ಕೂಡ ಆ ವ್ಯಕ್ತಿ ನಿಮ್ಮನ್ನ ಹುಡುಕೊಂಡು ಬರ್ತಾರೆ. ಅಷ್ಟು ಶಕ್ತಿಶಾಲಿಯಾದ ತಂತ್ರವಿದು. ಇದನ್ನ ಪ್ರಯೋಗ ಮಾಡಿ.